ನಮಸ್ಕಾರ. ಮನುಷ್ಯರಲ್ಲಿ ವೈವಿಧ್ಯತೆ, ಎಲ್ಲ ಮನುಷ್ಯರು ಒಂದೇ ರೀತಿಯಾಗಿ ಇರಕ್ ಸಾಧ್ಯ ಇಲ್ಲ. ಬೇರೆ ಬೇರೆಯಾಗಿ ವ್ಯಕ್ತಿಗಳು ಇದೀವಿ ಇಲ್ಲಿ. ಈ ವೈವಿಧ್ಯತೆ ಯಾಕೆ ಬಂತು, ವ್ಯಕ್ತಿಗಳು ಬೇರೆ ಬೇರೆಯಾಗಿ ಯಾಕೆ ಕಾಣ್ತಾರ ನಮ್ಗ ಅನ್ನೋದಕ್ಕೆ ಉತ್ತರ ತುಂಬಾ ಸರಳ. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಒಂದೇ ರೀತಿ ಅಲ್ಲ ಅಂತ ನಾವು ಒಪ್ಕೊಂತೀವಿ. ಮತ್ತ ಆದ್ರೆ ಅವ್ರಂಗ ಆಗಕ್ ನೋಡ್ತೀವಿ, ಇವ್ರಂಗ ಆಗಕ್ ನೋಡ್ತೀವಿ. ಯಾಕಂದ್ರೆ ನಮ್ಮಂಗ ಅವ್ರಿಲ್ಲ, ಅವ್ರಂಗ ನಾವಿಲ್ಲ ಅನ್ನೋದು ಇಲ್ಲಿ ನಮ್ಗೆ ಗೊತ್ತಾಗ್ತದೆ. ಆದ್ರೂ ಕೂಡ ನಾವು ಅವ್ರಂಗ ಆಗಕ್ ನೋಡ್ತೀವಿ, ಅವ್ರು ನಮ್ಮಂಗ ಆಗಕ್ ನೋಡ್ತಿರ್ತಾರ. ಆದ್ರೆ ಇದನ್ನ ನಾವು ಸರಿಯಾಗಿ ಅರ್ಥ ವೈವಿಧ್ಯತೆ ಯಾಕದಂತ ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡೇವಂದ್ರ ಅವ್ರಂಗ ನಾವು ಆಗಕ್ ಇಷ್ಟಪಡಲ್ಲ, ನಮ್ಮಂಗ ಅವ್ರ ಆಗಕ್ ಇಷ್ಟಪಡಲ್ಲ. ಅಲ್ಲಿ ಸರಿಯಾದ ತಿಳುವಳಿಕೆ ಮೂಡಿ ನಮ್ಮಂಗ ನಾವಾಗಕ್ಕೆ ಪ್ರಯತ್ನ ಮಾಡಕ್ ಶುರು ಮಾಡ್ತೀವಿ. ಆವಾಗ ಈ ಸಮಾಜದಲ್ಲಿ ಒಂದು ವಿಶಿಷ್ಟ ವ್ಯಕ್ತಿತ್ವವಾಗಿ ನಮ್ಮ ವ್ಯಕ್ತಿತ್ವ ರೂಪ ಬರ್ತದೆ. ಸರಳದ ಏಕದಮ್. ಆದ್ರೆ ನಾವು ಆ ಕಡೆ ಗಮನನೇ ಕೊಡ್ತಾ ಇಲ್ಲ. ವ್ಯಕ್ತಿಗಳ ವಿಭಿನ್ನತೆಗೆ ಮೂಲ ಕಾರಣನೇ ಸಾಮರ್ಥ್ಯ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದ ಶಕ್ತಿ ಸಾಮರ್ಥ್ಯಗಳಿದ್ದಾರೆ. ಈ ತನ್ನದೇ ಆದಂತಹ ಶಕ್ತಿ ಸಾಮರ್ಥ್ಯಗಳ ಅನುಸಾರವಾಗಿ ಆ ವ್ಯಕ್ತಿಯ ಆಸಕ್ತಿಗಳು ನಿರ್ಮಾಣ ಆಗ್ತಾವ ಮತ್ತು ಆ ವ್ಯಕ್ತಿಯ ಕಾರ್ಯ ನಿರ್ಮಾಣ ಆಗ್ತಾವ. ನಿಮ್ಮಷ್ಟು ಸಾಮರ್ಥ್ಯ ನಮಗಿರ್ಲ, ನಮ್ಮಷ್ಟು ಸಾಮರ್ಥ್ಯ ಮತ್ತೊಬ್ರಿಗಿರ್ಲ, ಮತ್ತೊಬ್ಬರಷ್ಟು ಸಾಮರ್ಥ್ಯ ಇನ್ನೊಬ್ರಿಗಿರ್ಲ. ಪ್ರತಿಯೊಬ್ಬರಲ್ಲಿಯೂ ಸಾಮರ್ಥ್ಯದಲ್ಲಿ ವಿಭಿನ್ನತೆ ಇದೆ. ಯಾರಿಗೋ ದೈಹಿಕ ಸಾಮರ್ಥ್ಯ ಹೆಚ್ಚಿಗೆ ಅದ, ಮಾನಸಿಕ ಸಾಮರ್ಥ್ಯ ಕಡಿಮೆ ಅದ. ಇನ್ಯಾರಿಗೋ ಮಾನಸಿಕ ಸಾಮರ್ಥ್ಯ ಹೆಚ್ಚಿಗೆ ಅದ, ದೈಹಿಕ ಸಾಮರ್ಥ್ಯ ಕಡಿಮೆ ಅದ. ಮನೋಬಲ, ದೈಹಿಕ ಬಲ ಇವುಗಳಲ್ಲಿ ವ್ಯತ್ಯಾಸ ಇದೆ. ಯಾರೋ 120 ಕೆಜಿ 150 ಕೆಜಿ ಹಗುರವಾಗಿ ಎತ್ತಬಲ್ರು, ತಗೊಂಡು ಹೋಗಬಲ್ರು. ಇನ್ಯಾರಿಗೋ ಬುದ್ಧಿ ಬಲ ಸಾಕಷ್ಟು ಅದ, ಅವ್ರಿಗೆ ದೈಹಿಕ ಬಲ ಕಡಿಮೆ ಅದ.
ಅವರು 50 ಕೆಜಿ ಎತ್ತಕ್ಕಾಗಲ್ಲ, ಆದ್ರೆ ಸಾವಿರಾರು ಕೋಟಿ ರೂಪಾಯಿ ಕಂಪ್ನಿ ನಡೆಸ್ತಿರ್ತಾರೆ. ಯಾಕಂದ್ರೆ ಅವ್ರಿಗೆ ಬುದ್ಧಿ ಬಲ. ಕೆಲವೊಬ್ಬರು ಮನೋಬಲ ತುಂಬಾ ಚೆನ್ನಾಗಿರ್ತದೆ, ಕುಂತಲ್ಲೇ ಎಲ್ಲವನ್ನ ನಿಯಂತ್ರಿಸ್ತಾರೆ. ತಮ್ಮ ಮನಸ್ಸು ನಿಯಂತ್ರಿಸಿ ಇತರರ ಮನಸ್ಸನ್ನು ನಿಯಂತ್ರಿಸುವ ಶಕ್ತಿ ಅವ್ರಿಗೆ ಇರ್ತದೆ. ಅವ್ರು ಹೇಳ್ದಂಗೆ ಇತರರು ಕೇಳ್ತಿರ್ತಾರೆ, ಅದು ಅವ್ರ ಮನೋಬಲ. ಹೀಗಾಗಿ ಇಲ್ಲಿ ಏನಾಗ್ಯದಂದ್ರೆ, ನಾವು ಅವರಂತೆ ಆಗಲು ಇವರಂತೆ ಆಗಲು ಹೋಗುವುದು ಬಹಳ ಬಹಳ ತಪ್ಪು. ನಮ್ಮಂತೆ ನಾವಾಗಬೇಕು. ಯಾಕಂದ್ರೆ ನಮ್ಮ ಶಕ್ತಿ ಸಾಮರ್ಥ್ಯಗಳೇನದವ ಅವುಗಳನ್ನ ನಾವು ಗುರುತಿಸ್ಬೇಕು. ಗುರುತಿಸ್ಕೊಂಡು ಆ ಶಕ್ತಿ ಸಾಮರ್ಥ್ಯಗಳ ಅನುಸಾರವಾಗಿ ನಾವು ಕೆಲಸ ಮಾಡ್ತಾ ಹೋದೆವು ಅಂತಂದ್ರ ನಮಗೆ ಯಶಸ್ಸು ಸಿಗ್ತು. ಸುಮ್ಮನೆ ನಮ್ಮಿಂದ ಆಗಲ್ಲ ಆ ಕೆಲಸ, ಅವ್ರು ನೋಡಿ ಅವ್ರ ಜೊತೆ ಕಾಂಪಿಟೇಷನ್ ಮಾಡಿ ಆ ಕೆಲಸ ಕೇಳಿಬಿಡ್ತೀವಿ. ಅಲ್ಲಿ ನಮಗೆ ಸೋಲು ಶತಸಿದ್ಧ. ಯಾಕಂದ್ರೆ ನಮ್ಮ ಕಡೆಯಿಂದ ಆಗಲ್ಲ, ಆ ಶಕ್ತಿ ಸಾಮರ್ಥ್ಯ ನಮ್ಮಲ್ಲಿಲ್ಲ. ಯಾರೋ ಒಬ್ರು ಓಡ್ತಿರ್ತಾನ, ಅವನ ಓಟ ಚೆನ್ನಾಗಿರ್ತದ, ಅವನೇನು ಅವ ಓಡ್ತಾನ ಬಾಕ ಅವನಿಗೆ ಸೋಲ್ಸ್ಬೇಕು, ನಾನು ಅವನಕಿನ್ನ ಚೆನ್ನಾಗಿ ಆಗ್ಬೇಕು ಅಂತ. ನಾನು ಓಡಕ್ ಶಕ್ತಿ ಸಾಮರ್ಥ್ಯ ಇಲ್ಲ, ಆದ್ರೆ ಇಲ್ಲೇ ಕುಂತು ಒಂದು ವಾಹನವನ್ನು ತಯಾರಿಸುವ ಶಕ್ತಿ ಸಾಮರ್ಥ್ಯ ನನಗಾದ ಅಂದಾಗ ನಾನು ಓಡೋದು ಬಿಡ್ಬೇಕು, ನನ್ನ ವಾಹನವನ್ನ ನಾನು ತಯಾರು ಮಾಡೋದು ಶುರು ಮಾಡ್ಬೇಕು. ಆವಾಗ ಅವನು ಎಷ್ಟೇ ಓಡ್ಲಿ ಅವನಕಿನ್ನ ಮುಂದೆ ನಾವು ಹೋಗಕ್ ಸಾಧ್ಯ. ಒಂದು ವಾಹನ ಸಿದ್ಧಪಡಿಸಿ ಆ ವಾಹನದ ಮೂಲಕ ನಾನು ಹೋಗಕ್ ಸಾಧ್ಯ. ಹಂಗ ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನ ನಾವು ಗುರುತಿಸ್ಕೋಬೇಕು. ಕೆಲವೊಬ್ಬರು ತಾಸ್ಗಟ್ಲೆ ಮಾತಾಡ್ತಾರ, ಕೆಲವರಿಗೆ ಮಾತೇ ಇಷ್ಟ ಆಗೋದಿಲ್ಲ, ಆ ಮಾತಾಡಕ್ಕೆ ಇಷ್ಟ ಆಗೋದಂಗ ಸುಮ್ ಕೇಳ್ತಿರ್ತಾರ. ಕೆಲವೊಬ್ರು ಎಷ್ಟೇ ದೈಹಿಕ ಶ್ರಮದ ಕೆಲಸ ಮಾಡಿದ್ರು ಅವ್ರಿಗೆ ಶ್ರಮ ಆಗೋದಿಲ್ಲ. ಇನ್ ಕೆಲವರಿಗೆ ದೈಹಿಕ ಶ್ರಮದ ಕೆಲಸನೇ ಆಗೋದಿಲ್ಲ, ಮಾನಸಿಕ ಶ್ರಮ ಕುಂತು ಇಷ್ಟು ಬರ್ದಾಕಂದ್ರ ಬರ್ದಾಕ್ತಾರ, ಓದಂದ್ರು ಓದ್ತಾರ, ಒಂದಿಷ್ಟು ಸಿಸ್ಟಮ್ನಾಗ ಕಂಪ್ಯೂಟರ್ನಾಗ ವರ್ಕ್ ಮಾಡಂದ್ರ ಮಾಡ್ತಾರ. ಸಾಫ್ಟ್ವೇರ್ ಇಂಜಿನಿಯರ್ಗಳು ಮಾನಸಿಕ ಶ್ರಮದ ಕೆಲಸ ಆಗೋದು, ಕೂಲಿಕಾರದು ದೈಹಿಕ ಶ್ರಮದ ಕೆಲಸ. ಈ ರೀತಿಯಾಗಿ ಅವರವ್ರ ಸಾಮರ್ಥ್ಯ ನಾವು ಗುರುತಿಸ್ಕೊಳ್ಬೇಕು. ಇನ್ನೊಂದು ಭಗವಂತ ಇಲ್ಲಿ ಬಹಳ ವಿಚಿತ್ರವಾದದ್ದು ಒಂದು ಸಂಗತಿ ಇಟ್ಬಿಟ್ಟಾನ ಒಂದು ಸಮತೋಲನ ಮಾಡಕ್. ಏನಂದ್ರ 100 ಕಿಲೋ ಎತ್ತುವ ಸಾಮರ್ಥ್ಯ ಇರುವವನಿಗೆ 100 ಕಿಲೋ ಖರೀದಿ ಮಾಡುವ ಸಾಮರ್ಥ್ಯ ಕೊಟ್ಟಿಲ್ಲ. ಮತ್ತ 100 ಕಿಲೋ ಎತ್ತಲಕ್ ಬರ್ಲಾರ್ದವನಿಗೆ 100 ಕಿಲೋ ಖರೀದಿ ಮಾಡುವ ಸಾಮರ್ಥ್ಯ ಕೊಟ್ಟಾನ.
ಒಬ್ಬ ಕೂಲಿ ಮನುಷ್ಯ 100 ಕಿಲೋ ಎತ್ತನೋ, ಆದ್ರೆ ಅದು ಖರೀದಿ ಮಾಡೋ ಸಾಮರ್ಥ್ಯ ಅವನಲ್ಲಿಲ್ಲ. ಒಬ್ಬ ಅಧಿಕಾರಿ 1 ಟನ್ ಗಟ್ಟಲೆ ಖರೀದಿ ಮಾಡ್ಬೋದು, ಆದ್ರೆ ಅವನಿಗೆ 50 ಕೆಜಿನೂ ಎತ್ತಕ್ಕಾಗಲ್ಲ. ಇದು ಒಂದು ಸಮತೋಲನ. ಯಾಕಂದ್ರೆ ಸಮಾಜದಲ್ಲಿ ಎರಡೂ ಒಪ್ಪನ ಬೆಲೆ ಇತ್ತಂದ್ರ ಅವಾಗ ಸಂಗ್ರಹ ಹೆಚ್ಚಿಗೆ ಮಾಡ್ಕೊಂಡ್ಬಿಡ್ತಿದ್ದ, ಅನ್ಯಾಯ ಹೆಚ್ಚಿಗೆ ಆಗ್ತಿತ್ತು. ಅದನ್ನ ಸಮತೋಲನ ಮಾಡಕ್ ಈ ರೀತಿಯಾದಂಥ ಒಂದು ಭಗವಂತ ಇಲ್ಲಿ ಮಾಡಿಟ್ಬಿಟ್ಟ. ಇಂತಹ ಸಂದರ್ಭದಲ್ಲಿ ನಾವು ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನ ಗುರುತಿಸ್ಕೊಳ್ಬೇಕು. ಅವ್ರಂಗಾಗದು ಇವ್ರಂಗಾಗೋದು ಬೇಕಾಗಿಲ್ಲ. ನಮ್ಮ ಶಕ್ತಿ ಸಾಮರ್ಥ್ಯ ಏನದ ಅದನ್ನು ನಾವು ಗುರುತಿಸ್ಕೋಬೇಕು. ಅದ್ರ ತಕ್ಕಂತೆ ನಮ್ಮ ಕೆಲಸಗಳ ಆಯ್ಕೆಯನ್ನು ಮಾಡ್ಕೊಂಡು ಕೆಲಸ ಮಾಡಕ್ ಶುರು ಮಾಡಿದೆವು ಅಂತಂದ್ರೆ ಆ ಕೆಲಸಗಳಲ್ಲಿ ಯಶಸ್ಸು ಶತಸಿದ್ಧ. ನಾವು ನಮ್ಮ ಜೀವನದಲ್ಲಿ ಬೆಳಿತೀವಿ. ಧನ್ಯವಾದಗಳು.